ಕೇರಳದ ಕಾಸರಗೋಡು ತಾಲೂಕಿನ ದೇಲಂಪಾಡಿ ಪರಿಸರದ ಗಣೇಶ್ ದೇಲಂಪಾಡಿ ಎಂಬುವರು ತಮ್ಮ ಮಗನ ಆರೋಗ್ಯದ ವಿಚಾರಕ್ಕಾಗಿ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಆಗಮಿಸಿ ಸಮಸ್ಯೆ ಹೇಳಿಕೊಂಡಾಗ ತಾಯಿ ಚಾಮುಂಡೇಶ್ವರಿ ದೇವಿ ಅಭಯ ನುಡಿಯಲ್ಲಿ ವಿಚಾರಣೆ ಮಾಡಿದ ನಂತರ ಮೂರು ತಿಂಗಳಲ್ಲಿ ಸಮಸ್ಯೆ ಪರಿಹಾರ ಮಾಡಿ ನಿಮ್ಮ ಮಗುವಿಗೆ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಹೆಸರು ತರುವಂತೆ ಮಾಡುತ್ತೇನೆ ಎಂದು ಅಭಯ ನೀಡಿದರು.
ಹರಿ ಓಂ. ನನ್ನ ಹೆಸರು ಗಣೇಶ್ ಈಶ್ವರಮಂಗಲ. ನನ್ನ ಮಗ ಚಿರಾಗ್. ಶ್ರೀ ಕ್ಷೇತ್ರ ಆರಿಕೋಡಿ ಚಾಮುಂಡೇಶ್ವರಿ ಅಮ್ಮನವರ ಅಭಯ ನುಡಿಯಂತೆ ಇವನು ಎರಡೂವರೆ ವರ್ಷದಲ್ಲಿ ಪ್ರಥಮವಾಗಿ ಆರಿಕೋಡಿ ಅಮ್ಮನವರ ನವರಾತ್ರಿ ಉತ್ಸವದಲ್ಲಿ ಕುಣಿತ ಭಜನಾ ಸೇವೆಯಲ್ಲಿ ಭಾಗವಹಿಸ್ತಾನೆ. ನಂತರ ತುಂಬ ಕಡೆ ಹನ್ನೆರಡು ಗಂಟೆ ರಾತ್ರಿ ಆದರೂ ಲೆಕ್ಕಿಸದೆ ಕುಣಿತ ಭಜನಾ ಸೇವೆಯಲ್ಲಿ ಭಾಗವಹಿಸ್ತಾನೆ. ಇದಕ್ಕೆಲ್ಲ ಮೂಲ ಕಾರಣ ಆರಿಕೋಡಿ ಚಾಮುಂಡೇಶ್ವರಿಯವರ ಅಮ್ಮನವರ ಅನುಗ್ರಹ ಅಂತ ನಾನು ಹೇಳಲು ಬಯಸ್ತೇನೆ.
ಅದರಂತೆ ಈ ಎರಡೂವರೆ ವರ್ಷದ ಪುಟ್ಟ ಬಾಲಕ ಇದೀಗ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ್ದಲ್ಲದೆ ಕ್ಷೇತ್ರಕ್ಕೂ ಕೀರ್ತಿ ತರುವಂತೆ ಕೆಲಸ ಮಾಡಿದ್ದಾನೆ. ಅಂದಿನಿಂದ ದೇವಿಯ ಸೇವೆಗೆ ಆ ಪುಟ್ಟ ಬಾಲಕ ಹಗಲು ರಾತ್ರಿ ಎನ್ನದೆ ದಣಿವರಿಯದೆ ಕುಣಿತ ಭಜನೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾನೆ. ಕರ್ನಾಟಕ ಮಾತ್ರವಲ್ಲದೆ ಕೇರಳ, ಕಾಸರಗೋಡು, ಸುಳ್ಯ, ಪುತ್ತೂರು ಸೇರಿದಂತೆ ಹಲವೆಡೆ ಸುಮಾರು ಅರವತ್ತಕ್ಕೂ ಹೆಚ್ಚು ಭಜನಾ ತಂಡಗಳಲ್ಲಿ ಭಾಗಿಯಾಗಿ ಗ್ರಾಮ, ತಾಲೂಕು ಮಟ್ಟದಲ್ಲಿ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾನೆ. ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಆರಿಕೋಡಿಯಲ್ಲಿ ಸಾವಿರಾರು ಭಕ್ತಾದಿಗಳು ತಮ್ಮ ಪರಿಹಾರ ಕಂಡುಕೊಂಡಿದ್ದಾರೆ. ಮಕ್ಕಳಿಗೆ ಹೆತ್ತ ತಾಯಿ ರಕ್ಷಣೆ ನೀಡುವ ಹಾಗೆ ಭಕ್ತಾದಿಗಳ ಸಮಸ್ಯೆಗೆ ಶ್ರೀ ಚಾಮುಂಡೇಶ್ವರಿ ದೇವಿ ಸ್ವತಃ ತಾಯಿಯಾಗಿ ನಿಂತು ಪರಿಹಾರ ನೀಡುತ್ತಿದ್ದಾಳೆ. ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಭೂ ಸಮಸ್ಯೆ ಸೇರಿದಂತೆ ಯಾವುದೇ ಕಷ್ಟಗಳಿದ್ದರೂ ಶ್ರೀ ಚಾಮುಂಡೇಶ್ವರಿ ದೇವಿ ಸನ್ನಿಧಿಗೆ ಬಂದು ಬೇಡಿಕೊಂಡರೆ ಸಾಕು, ಕಷ್ಟಗಳು ಪರಿಹಾರ ಆಗೋದು ನಿಶ್ಚಿತ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.